ಬೆಳಗಾವಿ ಅಂದ್ರೆ ಒಂದು ಏನೋ ಮಿಡಿತ, ಬೆಳಗಾವಿ ಅಂದ್ರೆ ಏನೋ ಒಂದು ವಿಶೇಷ ಸೆಳೆತ. ಅದಕ್ಕಾಗಿಯೇ ನಡೀತಾ ಇದೆ ಇಲ್ಲಿ ಕನ್ನಡದ ಕುಣಿತ. ಯಾಕಪ್ಪ ಅಂತಂದ್ರೆ, ಏನು ನಮ್ಮ ಮಜರಾವಿ, ಮಚ್ಚೆ, ಪೀರವಾಡಿ ಈ ಭಾಗದಿಂದ ರಾಜ್ಯೋತ್ಸವಕ್ಕೆ ಬರ್ಬೇಕಾದ್ರೆ ಒಂದು ಧ್ವಜ ಹಾರಲಿಕ್ಕೆ ನೀವು ಕೊಡ್ತಾ ಇರ್ಲಿಲ್ಲಲ್ಲ, ಆ ಧ್ವಜಕ್ಕೆ ಪ್ರತಿಯಾಗಿ ಇವತ್ತು 100 ಧ್ವಜ ಇಲ್ಲಿ ಹಾರ್ತಾ ಇದಾವೆ. ಆ ಧ್ವಜಕ್ಕೆ ಪ್ರತಿಯಾಗಿ ಬೆಳಗಾವಿಗರು, ಬೆಳಗಾವಿ ಕನ್ನಡಿಗರು ಒಂದು ಶಾಲನ್ನು ಹಾಕೊಂಡೋಗಿ ಇಲ್ಲಿಂದ ನೀವು ಹಾರೋದಕ್ಕೆ ಕೊಡ್ತಿರ್ಲಿಲ್ಲ. ಅದಕ್ಕಾಗಿ ಅಣ್ಣ ಬಸವಣ್ಣ ಹುಟ್ಟಿದ ನಾಡು, ಆ ಬಸವಣ್ಣನ ಸರ್ಕಲ್ನಲ್ಲಿ, ಬಸವಣ್ಣನ ವೃತ್ತದಲ್ಲಿ, ಯಾಕಂತಂದ್ರೆ ಯಾವ ಬಸವಣ್ಣ 12ನೇ ಶತಮಾನದಲ್ಲಿ ಕನ್ನಡಿಗರಿಗೆ ಅರ್ಥವಾಗದಂತಹ ಸಂಸ್ಕೃತ ಭಾಷೆ, ದೈವಿ ಭಾಷೆ ಬೇಡ ಅಂತೇಳಿ ಅಚ್ಚ ಕನ್ನಡದ, ಸರಳ ಕನ್ನಡದ ವಚನಗಳನ್ನ ನಿರ್ಮಿಸಿ ನಮ್ಮ ಕನ್ನಡಿಗರಿಗೆಲ್ಲ ಏನು ವಿಶ್ವಗುರುವಾಗಿ ಹೊಮ್ಮಿರಲ್ಲ, ಆ ಬಸವಣ್ಣನ ಋಣ ತೀರಿಸಲಿಕ್ಕೆ ಈ ನೆಲದಲ್ಲಿ ನಾವಿದ್ದೀವಿ. ಯಾವ ಬೆಳಗಾವಿಯಲ್ಲಿ ಸ್ವಾಭಿಮಾನಕ್ಕೆ ಧಕ್ಕೆ ಬಂದಾಗ ಆ ಸ್ವಾಭಿಮಾನವನ್ನು ಮೆಟ್ಟಿ ನಿಂತು ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾಗಿ ಮೆರೆದಂತ ರಾಣಿ ಚೆನ್ನಮ್ಮನ ಮಕ್ಕಳಾಗಿ ಬಂದು ನಿಂತಿದ್ದೀವಿ. ಬೆಳಗಾವಿ ಯಾರಪ್ಪಂದಲ್ಲ, ಬೆಳಗಾವಿ ವೀರ ಕನ್ನಡಿಗ ಸಂಗೊಳ್ಳಿ ರಾಯಣ್ಣ ಹುಟ್ಟಿದ ನೆಲ ಅಂತ ಹೇಳಿ ಬಂದಿದ್ದೀವಿ. ಅದಕ್ಕಾಗಿ ವೀರ ಸಂಗೊಳ್ಳಿ ರಾಯಣ್ಣ ಆಗಿರ್ಬೋದು, ಅಂಕೂರು ಬಾಳಪ್ಪ ಆಗಿರ್ಬೋದು, ಬೆಳವಡಿ ಮಲ್ಲಮ್ಮ ಆಗಿರ್ಬೋದು, ಇಲ್ಲಿ ಕೆಲವರು ಇದ್ದಾರೆ, ನಾವು ಕೆಲವು ಮುಕ್ತ ಮರಾಠಿಗರಿದ್ದಾರೆ, ಕನ್ನಡ ಮರಾಠಿ ಮಿಳಿತವನ್ನು ಹೊಂದ್ಕೊಂಡಿದ್ದಾರೆ ಅವರು. ಆದ್ರೆ ಕೆಲವು ನಾಡುದ್ರೋಹಿಗಳಿದ್ದಾರಲ್ಲ, ಅವರಿಗೆ ಇದು ಎಚ್ಚರಿಕೆ ಗಂಟೆ, ಅವರಿಗೆ ಇದು ಎಚ್ಚರಿಕೆ ಗಂಟೆ ಆಗ್ಬೇಕು. ಯಾಕಂತಂದ್ರೆ ಕನ್ನಡ ಮತ್ತು ಮರಾಠಿ ಭಾಷಿಕರ ಮಧ್ಯೆ ದ್ವೇಷ ಭಾವನೆಯನ್ನು ಬಿತ್ತಿ ಈ ಬೆಳಗಾವಿಯನ್ನ ಅಭಿವೃದ್ಧಿ ಆಗದಂಗೆ ನೋಡ್ಕೊತಾ ಇದ್ದಾರೆ. ನಿಮಗೆ ನೆನಪಿರ್ಲಿ, ಬೆಳಗಾವಿ ಅಭಿವೃದ್ಧಿ ಆಗಬೇಕಾದ್ರೆ ನಾವೆಲ್ಲರೂ ಒಗ್ಗಟ್ಟಾಗಿರ್ಬೇಕು. ಸರ್ಕಾರವನ್ನ ಪ್ರಶ್ನೆ ಮಾಡುವಂತ ತಾಕತ್ತು ಬರ್ಬೇಕು. ಸರ್ಕಾರವನ್ನ ನಾವೆಲ್ಲರೂ ಕನ್ನಡ ಪರ ಸಂಘಟನೆಯವರು ಕೂಡಿಕೊಂಡು, ರಾಜ್ಯದಲ್ಲಿ ವಿರೋಧ ಪಕ್ಷ ಐತೆ ಇಲ್ಲ ಗೊತ್ತಿಲ್ಲ, ಆದ್ರೆ ಕನ್ನಡ ಪರ ಸಂಘಟನೆಗಳು ವಿರೋಧ ಪಕ್ಷವಾಗಿ ಸರ್ಕಾರ ಕಿವಿಯಿಂದ ಕೆಲಸ ಮಾಡಬೇಕು. ಗಡಿಭಾಗದ ಶಾಲೆಗಳು, ಸರ್ಕಾರಿ ಶಾಲೆಗಳು ಮುಚ್ಚೋಗ್ತಾ ಇದ್ದಾವೆ. ಗಡಿಭಾಗದ ಸರ್ಕಾರಿ ಶಾಲೆಗಳು ಮುಚ್ಚೋಗ್ತಾ ಇದ್ದಾವೆ. ಗಡಿಭಾಗದಲ್ಲಿ ಯಾವ ಉದ್ಯಮ ಬರ್ತಾ ಇಲ್ಲ.
ಗಡಿ ಭಾಗದಲ್ಲಿ ಅಭಿವೃದ್ಧಿ ಕೆಲಸಗಳು ಆಗ್ತಾ ಇಲ್ಲ. ಅದಕ್ಕಾಗಿ ನಾವು ಕನ್ನಡ ಭಾಷೆ ಉಳಿಸೋದ್ರ ಜೊತೆಗೆ ರಾಜ್ಯ ಸರ್ಕಾರಿ ಕನ್ನಡ ಶಾಲೆಗಳನ್ನು ಉಳಿಸಬೇಕು. ಯಾಕಂತಂದ್ರೆ ರೂಪೇಶ್ ರಾಜರವರು ಗೊತ್ತಿರ್ಬೋದು, ಸರ್ಕಾರ 9 ವಿಶ್ವವಿದ್ಯಾಲಯಗಳನ್ನ ಬಂದ್ ಮಾಡಲಿಕ್ಕೆ ಹೊರಟಿದೆ ಸುದ್ದಿ. ವಿಶ್ವವಿದ್ಯಾಲಯ ಬಂದ್ ಮಾಡಿ ನಾವು ಕನ್ನಡದವರು ಬಡ ಮಕ್ಕಳು ಓದೋದೆಲ್ಲಿ, ಉನ್ನತ ಶಿಕ್ಷಣವನ್ನು ಪಡ್ಕೊಳ್ಳೋದೆಲ್ಲಿ? ಸರ್ಕಾರ ಹುನ್ನಾರ ಹೆಂಗಿರ್ತದಂತಂದ್ರೆ ಮತ್ತು ಉತ್ತರ ಭಾರತೀಯ ಅಂತ ಕೂಡ್ಸೋದಿಲ್ಲ. ಈಗೇನಾದ್ರು ನಮ್ಗೆ ಅಪರೂಪಕ್ಕೆ ಕನ್ನಡದವರು IAS IPS ಆಗಕತ್ತಾರ. ಇಲ್ಲ ಯಾರೋ ರಜನೀಶ್, ಗೋಯಲ್, ಶರ್ಮಾನೋ, ವರ್ಮಾನೋ, ಗಿರ್ಮಾನೋ ಎಲ್ಲರೂ ಬರ್ತೀರ. ಅದಕ್ಕಾಗಿ ಅವ್ರು ಯಾರು ನಮಗ್ ಬೇಡ. ಇಲ್ಲಿರುವಂತ ಬೆಳಗಾವಿಯಲ್ಲಿರುವಂತ ಉದ್ಯೋಗಗಳನ್ನ ಮಾರ್ವಾಡಿಗಳು, ಸಿಂಧಿಗಳು, ಗುಜರಾತಿಗಳು ಕತ್ಕೊಳಕತ್ತಾರ. ಕನ್ನಡಿಗರು ಎಲ್ಲಿ ಹೋಗ್ಬೇಕು? ಅದಕ್ಕಾಗಿ ನೀವೆಲ್ಲ ಒಗ್ಗಟ್ಟಾಗಿ ನಿಲ್ರಿ. ಆ ಎಲ್ಲ ಉದ್ಯೋಗಗಳು ನಾವು ಮಾಡ್ಬೇಕು. ನೀವು ಬರೀ ಏನ್ ಮಾಡಕತ್ತ ಅಂತ ನಾವು ಕನ್ನಡದವರು ನಾವು ಬಜಿ ಚುರುಮರಿ ತಿನ್ನುವರು. ಈಗ ಪಾನಿಪುರಿ, ಶೇವಪುರಿ, ಬೇಳ್ಪುರಿ ಅವರ ಹೊಟ್ಟೆ ತುಂಬಿಸೋದೇವು. ನಮ್ಮ ಬಾಜುಕ್ ಹೋಟೆಲ್ ಇದ್ದವ್ರು ಹೊಟ್ಟೆ ತುಂಬಿಸೋದು ನೀವು. ಅವರು ನಮ್ಮ ಪಕ್ಕದಲ್ಲಿದ್ದವಂತವ್ರು ಎಲ್ಲ ಯಾಕಂತಂದ್ರೆ ಕಿರಾಣಿ ಅಂಗಡಿಗಳಿಗೆ ಬಂದ್ ಹಚ್ಚಿದಾರೆ ಸರ್. ಈಗ ಅದಾರ ಕಿರಾಣಿ ಅಂಗಡಿಗಳು ಮಾರ್ವಾಡಿಗಳು ಬಂದ್ ಹಚ್ಚಿದಾರೆ, ಹಾರ್ಡ್ವೇರ್ ಅಂಗಡಿಗಳು ಬಂದ್ ಹಚ್ಚಿದಾರೆ. ಹೋಲ್ಸೇಲ್ ಮಾಡ್ತಾರೆ, ಹೋಲ್ಸೇಲ್ ಮಾಡ್ಲಿ. ಹಳ್ಳಿಗಳು ಪಂಚರ್ ಅಂಗಡಿ ತೆಗ್ಯಾಕ್ ಬಂದಾರ್ರಿ ಅವರು. ನಾವು ಎಲ್ಲಿ ಹೋಗೋದು? ನಾವು ಎಲ್ಲಿ ಹೋಗೋದು? ಉತ್ತರ ಭಾರತ ದಿಲ್ಲಿಂದ ಕಟಿಂಗ್ ಮಾಡೋರು ಬಂದಾರ, ನಾವ್ ಎಲ್ಲಿ ಹೋಗೋದು? ಸೂಕ್ಷ್ಮವಾಗಿ ವಿಚಾರ ಮಾಡ್ಬೇಕು. ಕನ್ನಡ ಅಂತಂದ್ರೆ ನಮ್ಮೆಲ್ಲರನ್ನ ಒಗ್ಗೂಡಿಸೋ ಶಕ್ತಿ. ಕೇಂದ್ರ ಸರ್ಕಾರ ಉತ್ತರ ಭಾರತದವರು ನಮ್ಮಲ್ಲಿ ಹಿಂದಿ ಏರಿಕೆ ಮಾಡಕತ್ತಾರ, ಹಿಂದಿ ರಾಷ್ಟ್ರ ಭಾಷೆ ಅಂತ ಬಿಂಬಿಸಾಕತ್ತಾರ. ಹಿಂದಿ ಗಿಂದಿ ಹಂದಿ ನಮಗೆಲ್ಲ ಬೇಡ. ನಮಗ್ ಕನ್ನಡ ಅಟ್ಟ ಬೇಕು, ಕನ್ನಡ ಬೇಕು. ಕನ್ನಡ ಇದ್ದರೆ ನಾವ್ ಇಲ್ಲಿ ಇರ್ತೀವಿ. ನಮ್ ಯಾರ ಅಣ್ಣ ಬಸವಣ್ಣ ಕಾಲದಿಂದ 2.5 ವರ್ಷ ಸಾವಿರಗಳ ಇತಿಹಾಸವನ್ನ ಹೊಂದಿರತಕ್ಕಂತ ಕನ್ನಡವನ್ನ ನಾವ್ಯಾರು ಬಿಟ್ಟುಕೊಡೋದು ಬೇಡ, ಬಿಟ್ಟುಕೊಡೋದು ಇಲ್ಲ. ನೀವು ಇಂಗ್ಲಿಷ್ ಕಲೀರಿ, ಬೇಡ ಅಂತ ಇಲ್ಲ, ಆದ್ರೆ ಕನ್ನಡವನ್ನ ಬಿಟ್ಟುಕೊಡುವಂತ ಕೆಲಸ ಯಾರೂ ದಯವಿಟ್ಟು ಮಾಡಬೇಡ್ರಿ. ಅದಕ್ಕಾಗಿ ಇವತ್ತೇನು 3ನೇ ವರ್ಷದ ಒಂದು ಕಾರ್ಯಕ್ರಮವನ್ನ ಯುವ ಕರ್ನಾಟಕ ವೇದಿಕೆ ಶಿವು ಮತ್ತು ರೂಪೇಶ್ ರಾಜನ್ ಅವರ ಒಂದು ಮಾರ್ಗದರ್ಶನದಲ್ಲಿ ಶಿವು ಮತ್ತು ಅವರ ತಂಡ ಏನ್ ಮಾಡ್ತಾ ಇದ್ದಲ್ಲ, ಬಹಳ ವಿಶೇಷವಾದಂತಹ ಅವ್ರಿಗೆ ವಿಶೇಷವಾದಂತಹ ಅಭಿನಂದನೆಗಳು. ಇಂಥ ಒಂದು ಕನ್ನಡ ವಾತಾವರಣ ಈ ಭಾಗದಲ್ಲಿ ನಿರ್ಮಾಣ ಆಗ್ಬೇಕು. ಈ ಭಾಗದಲ್ಲಿ ನಿರ್ಮಾಣ ಆದ್ರೆ ಮತ್ತೊಂದು ಭಾಗದಲ್ಲಿ ಮತ್ತೊಂದು ಒಂದು ಕಾರ್ಯಕ್ರಮ ಮಾಡಲಿಕ್ಕೆ ಅನುವಾಗ್ತದೆ, ಅನುಕೂಲ ಆಗ್ತದೆ. ಅದಕ್ಕಾಗಿ ತಾವೆಲ್ಲರೂ ಬಂದಿದ್ದೀರಿ. ನಿಮ್ಮ ಸಹಕಾರ, ನಿಮ್ಮ ಬೆಂಬಲ ಎಲ್ಲರೂ ಕೂಡ ಬೆಳಗಾವಿಗಾಗಿ ಬಹಳಷ್ಟು ಶ್ರಮ ಪಟ್ಟಿದ್ದೀರಿ. ಮೊನ್ನೆ ಕೂಡ ರೂಪೇಶ್ ರಾಜನ್ ಅವರು ಏನು ಕಂಡಕ್ಟರ್ ವಿಷಯವಾಗಿ ಬೆಳಗಾವಿಗೆ ಬಂದು ಹೋಗಿದ್ರು. ಎಲ್ಲ ಕನ್ನಡ ಪರ ಸಂಘಟನೆಗಳು ಬರ್ತಾ ಇದ್ದಾವೆ. ಅದಕ್ಕಾಗಿ ನಿಮಗೆ ಬೆಳಗಾವಿ ಕನ್ನಡ ಪರವಾಗಿ, ಕನ್ನಡಿಗರ ಪರವಾಗಿ ವಿಶೇಷವಾದಂತಹ ಅಭಿನಂದನೆಗಳನ್ನು ಸಲ್ಲಿಸಿ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಅದಕ್ಕಾಗಿ ಯಾರು ಯಾವುದೇ ಕಾರಣಕ್ಕೂ ಬೆಳಗಾವಿ ಕನ್ನಡಿಗರು ಹೆದರೋ ಅವಶ್ಯಕತೆ ಇಲ್ಲ. ಯಾಕಂತಂದ್ರೆ ಬೆಳಗಾವಿಯಿಂದ ಕ್ರಾಂತಿಯಾಗಿದೆ, ಚೆನ್ನಮ್ಮನಿಂದ ಕ್ರಾಂತಿಯಾಗಿದೆ, ಬೆಳಗಾವಿ ಅಧಿವೇಶನದಿಂದ ಗಾಂಧಿಯಿಂದ ಕ್ರಾಂತಿಯಾಗಿದೆ, ರಾಜ್ಯ ರೈತ ಸಂಘಟನೆಯಿಂದ ಕ್ರಾಂತಿಯಾಗಿದೆ, ದಲಿತ ಸಂಘಟನೆಯಿಂದ ಕ್ರಾಂತಿಯಾಗಿದೆ. ಬೆಳಗಾವಿಯಲ್ಲಿ ಕನ್ನಡ ಸಂಘಟನೆಗಳಿಂದ ಹೊಸ ಕ್ರಾಂತಿಯಾಗಿದೆ.